ಅಂತಹ ಸಾಹಿತ್ಯ, ಅದಕ್ಕೆ ತಕ್ಕನಾದ ಟ್ಯೂನ್ ಆಕಾಶ್, ತುಂಬ ಚೆನ್ನಾಗಿ ಬಂದಿದೆ ಸಾಂಗ್. ಆ ಸಾಂಗು ತುಂಬ ಚೆನ್ನಾಗಿ ಹೆಸರು ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ತೋರಿಸ್ಬೋದಿತ್ತಲ್ಲ ಅದನ್ನು.
ಹಾಡು ಇವಾಗ ಬಿಡ್ಬೋದು.
ಈ ಲೀಗಲ್ ಆ್ಯಂಗಲ್ ಎಲ್ಲ ಇದೆಯಲ್ಲ, ಅದೇನಾದ್ರು ಕೇಸ್ ಸ್ಟಡಿ ಇದೆಯಾ ಅಥವಾ ಇನ್ಸ್ಪಿರೇಷನಾ ಅಥವಾ ನೀವೇ ಕಲ್ಪನೆಯಿಂದ ಬರೆದಿರೋದಾ ಅಥವಾ ಹೇಗೆ?
ಅದು ನಿರ್ದೇಶಕರು ಹೇಳಿದ್ರು, ಇದು ಕಾಲ್ಪನಿಕ ಕತೆ ಅಲ್ಲ, ವಾಸ್ತವ ಅಂತ.
ರಿಯಲ್.
ಮೋಸ್ಟ್ಲಿ ಏನೋ ನೋಡಿರ್ತಾರೆ ಅವರು, ಒಬ್ಬರೇ ಮಗ, ಇಲ್ಲ ಅವ್ರ ಕಥೆನೇ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಇಲ್ಲ ಇಲ್ಲ, ಅಷ್ಟೊಂದು ಕ್ರೂರ ಅಲ್ಲ, ಯಾಕೆಂದರೆ 20 ವರ್ಷದಿಂದ ನನ್ನ ಜೊತೆಲಿದ್ದಾರೆ.
ಹ್ಞೂ.
ಆ ಥರ ಕಥೆಯಲ್ಲಿ ತಿರುವುಗಳು ಆ ಥರ ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದಾರೆ, ನೋಡಿರ್ತಾರೆ ಯಾರೋ ಕತೆ. ಇವಾಗ ಕಿನಾರ್ ಅವ್ರಿಗೆ ಇದ್ರ ಸಹ ನಾವೇನು ಸಿನಿಮಾ ತೋರಿಸಿಲ್ಲ, ಸುಮ್ಮನೆ ಈ ಥರ ಸೀಕ್ವೆನ್ಸ್ ಅಂತ ಹೇಳಿದ್ದು, ಇಡೀ ಕಥೆನ ತೋರಿಸುವಂಥ ಒಂದು ಹಾಡು ಕೊಟ್ಬಿಟ್ರು. ಅದು ಹೇಗೆ ಅಂತ ಗೊತ್ತಿಲ್ಲ, ಅದು ಅವರಿಗೆ ಸರಸ್ವತಿ ಕೊಟ್ಟಿರೋ ವಿದ್ಯೆ ಅಂತ ಕಾಣುತ್ತೆ. ನಮ್ಮ ವಿಜಯ್ ಚಂಡೂರವರು ತುಂಬ ಒಳ್ಳೆ ಪಾತ್ರ. ಆ್ಯಕ್ಚುಲಿ ಬೇರೆ ಸಿನಿಮಾ ಆಗಿದ್ರೆ ಆ ಪಾತ್ರ ನಾನು ಮಾಡಬೇಕಂತಿದ್ದೆ ನಿಜವಾಗ್ಲು. ಎರಡು ಸೀನು ಬರ್ತಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಕೆಲವು ಲಾಯರ್ಗಳು ಹಿಂಗೆ ಇರ್ತಾರ ಅಂತ ಇವ್ರು ನೋಡಿ ಕಲ್ತ್ಕೋಬೇಕು ಅನಿಸ್ತದೆ. ನಮ್ಮ ಅರವಿಂದ್ ಸಾರು ತುಂಬ ಭಾವುಕರಾಗ್ಬಿಟ್ರು. ಯಾಕೆಂದರೆ ಅವ್ರಿಗೆ ನೋಡಿ ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ನ್ಯಾಯ ಕೊಡಿಸೋದ್ರಲ್ಲಿ ಕೋರ್ಟಲ್ಲಿ ವಾದ ಮಾಡ್ತಾರೆ ನನ್ನ ಪರವಾಗಿ. ಪಾಪ ಇಲ್ಲಿ ಆಗಲಿಲ್ಲ, ಗದ್ಗತ್ತಿತರ ಆಗ್ಬಿಟ್ರು, ಯಾಕೆ ಅಂತ ಗೊತ್ತಾಗಿಲ್ಲ, ಏನೋ ಅವ್ರಿಗೇನೋ ಆಗಿರುತ್ತೆ ಅಲ್ಲಿ. ಆ ಥರದ್ದೊಂದು ಪಾತ್ರ. ತುಂಬ ಖುಷಿಯಾಗಿದೆ. ಅವ್ರು ಹೇಳಿದೆಲ್ಲ ಸತ್ಯನೇ. ನೀವು ಗೆಸ್ ಮಾಡಿದಾಗೆ ಮೋಸ್ಟ್ಲಿ ಏನೋ ಇದೆ ಅಂತ ಈಗ ಅನ್ನಿಸ್ತಾ ಇದೆ ನನಗೆ.
ನಿಮಗೆ ಗೊತ್ತೇ ಇಲ್ಲ.
ಆಮೇಲೆ ತಾವುಗಳು ಹೇಳಿದ್ದು ಖಂಡಿತ ತಗೋತೀನಿ ಗಣನೆಗೆ, ಒಳ್ಳೆ ಪಾಯಿಂಟ್ ಅದು.